सर गाइड का ना गाइड गाइड नहीं है कितना है बस गाइड के लिए 1600 पूरा मेन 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 पूरा देखे तो वो वन डे भी कम पड़ता है हां तो और आ, तो यहां पे रिजर्व हां वो देने का हां क्योंकि मेन जो देख रहा है वो देना तो लगा है तो मेन के लिए कैसा सा डंबल सिमोन जो मैंने सीमो हां चार्जेस मोनोलिथिक वाकर नोल्ड और बाद में देंगे यहां पे तो uh -huh. भी तो फफर रही हां हां पिछले अंदर बैटरी पैक है वो बुद्धिस्कर हिंदू जैनिसमिनल देयर इज द अंडरलाइंग हां हां और इसमें दोनों भी है ना बुद्धि से हिंदू दोनों भी संधु जय जैन हां तो कितना लगेगा 1600 कम नहीं है ज्यादा पैसा बोलेंगे हां गवर्नमेंट गवर्नमेंट का आदमी गवर्नमेंट का कह रहा 2700 हां अच्छा अच्छा ओके हां नगर करंट है सब जगह में ऐसा होता रहता है वो डीलर भी होता रहता है गवर्नमेंट आदमी है वोता ऑडियो ऑफिस में रहता है वो तहसीलदार ऑफिस में, में रहेगा <laughs> सर पाजी शर्मा वो या लग नहीं है नहीं ठीक है कम्युनिटी को वो 5 रुपए कितना हुई 40 रुपए वो गाना भरते नहीं ಾಯ್ ನೋಡಿ ಕಾಣ ಕಲ್ತು ಬಿಟ್ಟಿದ್ದಾರೆ ಮಹಾರಾಷ್ಟ್ರದಲ್ಲಿ ಅದು ಬಾರ್ಡರ್ ಬೇರೆ ಅಲ್ಲ ಹಾ ಬಾರ್ಡರ್ ಆದ್ರೆ ಓಕೆ ಕಾಣ ತಮಿಳು ತೆಲುಗು ಅಂತ ಅನ್ಬೋದು ಗೈಡ್ ಅಲ್ವಾ ಅಟ್ಲೀಸ್ಟ್ ಅಷ್ಟಾದ್ರೆ अच्छा ना इंडियन लेंगे तो थर्टी फाइव हाँ ऑनलाइन भी थोड़ी तो रुपीस हो नहीं ऑनलाइन नहीं तो थर्टी फाइव थर्टी फाइव हाँ ऑफलाइन नहीं है तो फोर्टी ओके इधर जनरल बिंग में इधर मजा आएगा इंडियन ओके और अडल्ट एक दो तीन चार पांच और नाम नाम कोई भी नाम से डालो सही हा� ಹೋಯ್ತು ಪೇಲೆ ಒಲ ಆದ್ಮಿಕ ನಮ್ಮ ರಾಜಕೀಯ ಮಾಡಬೇಕು ಇದು ಆನ್ಲೈನ್ ಇದೆ ಪೇಮೆಂಟ್ ನೋಡ್ರಿ ಅಲ್ಲೇ ಕ್ಯೂ ಆರ್ ಕೋಡ್ ಇದೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದರೆ ಆನ್ಲೈನ್ ಪೇಮೆಂಟ್ ಮಾಡ್ಬೋದು ಆನ್ಲೈನ್ ಪೇಮೆಂಟ್ ಮಾಡಿದಾಗ ನಿಮಗೆ ಐದು ರೂಪಾಯಿ ಸೇವ್ ಆಗುತ್ತೆ ಒಂದು ಪರ್ಸನ್ಗೆ ನೀವೇನಾರು ಟಿಕೆಟ್ ತೊಗೊಂಡ್ರೆ ಕೌಂಟ್ರಲ್ಲಿ ನಲ್ವತ್ತು ರೂಪಾಯಿ ಆನ್ಲೈನ್ ಮಾಡಿದ್ರೆ ನೋಡಿ ಅದು ಈಸಿನೇ ಜಾಸ್ತಿ ತಲೆ ಕೆಡ್ಸ್ಕೊಳಂಗಿಲ್ಲ ಮೊಬೈಲ್ ನಂಬರ್ ಆಧಾರ್ ನಂಬರ್ ಒಬ್ಬರದ ಹೆಸರು ಮಾತ್ರ ಹಾಕ್ಬಿಟ್ಟು ಎಲ್ಲ ಹೆಸರು ಆ್ಯಡ್ ಮಾಡಿದ್ರೆ ನೋಡಿ ಸ್ಕ್ಯಾನ್ ಮಾಡಿದ್ರೆ ಸಾಕು ಈಗ ಎಷ್ಟು ಐದು ಜನ ಇದ್ರೆ ಐದು ಜನ ಅಂದರೆ ಇಪ್ಪತ್ತೈದು ರೂಪಾಯಿ ಸೇವ್ ಆಯ್ತು ಎಂಟ್ರಿ

रुको सर रुको ह स्क्यान गर यो मेरो चले चलो वा चलो रुको यहाँ त बर कुड कुडा अरे अरे जाइनो त तदको उतकोडी लाइन आ द बाई लेला बच्चाको लागेर सर बच्चा

ಆ ಕಡೆ ನೂರು ಮೀಟರ್ ಇದೆ ಅಂತ ಅಷ್ಟೇ ನೂರ್ ಮೀಟರ್ ಹೋಗಿ ಇದೆ ಅಂತೆ ಬಂದ್ಬೇಡಣ ಫಸ್ಟ್ ಅಲ್ಲಿ ಹೋಗ್ಬೇಡಣ ಒಂದು ರೈಟ್ ತೊಗೊಳಿ ಅಂದಿದ್ದಾನೆ ಗೈಡ್ ರೈಟ್ ತೊಗೊಂಬಿಟ್ಟು ಅಲ್ಲಿ ಒಂದು ಟೂ ಹಂಡ್ರೆಡ್ ಮೀಟರ್ ಇದೆ ಅಂತೆ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡು ಈ ಕಡೆ ಬರೋಣ ಈ ಕಡೆ ಆಕ್ಚುಲಿ ತ್ರೀ ಕಿಲೋಮೀಟರ್ ಇದೆ ಅಂತದ ತ್ರೀ ಕಿಲೋಮೀಟ್ರು ಸಿಕ್ಕಾಪಟ್ಟೆ ಉದ್ದ ಇದೆ ಅವನು ಹೇಳಿದ್ದಾನೆ ಮೇನ್ ಮೇನ್ ಏನಿದೆ ಅದನ್ನು ಮಾತ್ರ ನೋಡಿ ಅಂತ ಹೇಳಿದ್ದೇನೆ ಅದೇ ಹನ್ನೊಂದು ಹದಿನೆಂಟು ಇಪ್ಪತ್ತೊಂದು ಇಪ್ಪತ್ತೇಳು ಆ ಥರ ಏನು ನಂಬರ್ ಹೇಳಿದ್ರೆ ಏನು ನಂಬರ್ ಹೇಳಿದ ನನಗೆ ಗೊತ್ತಾಗಲಿಲ್ಲ ಮೀನ್ ಮೇನ್ ಟೆಂಪಲ್ ಹುಡುಕಿದ್ದೆಲ್ಲ ನಾರ್ಮಲ್ ಕೇಳಿಸಿದೆ ಅಂತೆ ಹಾಗಾಗಿ ಬಂದಿದ್ದೀವಿ ಆ್ಯಕ್ಚುಲಿ ಒಂದರಿಂದ ಬಂದಿರೋದು ನಾವು ಒಂದರಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿರೋದು ಹಾಗಾಗಿ ಇದನ್ನು ಮಾಡ್ತಾ ಯಾಕಂದರೆ ಆ ಸೈಡಿಂದ ಆಯಿತು ಬಟ್ ಒಂದರಿಂದ ನೋಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಹಾಕಿದಾರೆ ಇದು ಒಂದರಿಂದ ಹದಿನ ಒಂದರಿಂದ ಆರು ಗಂಟೆ ಒಳಗೆ ಹೋದರೆ ಹನ್ನೆರಡರಿಂದ ಆರು ಗಂಟೆಗೆ ಬರಬೇಕಾಗುತ್ತೆ ಅದು ಆರು ಕೆ ಎಫ್ಸ್ ಬರುತ್ತೆ ಅಲ್ಲಿಂದ ಒಂದು ಸ್ಟಾರ್ಟ್ ಆಗುತ್ತೆ ಇಲ್ಲಿ ಬರೋ ಆರುನೇ ಅಮ್ಮ ಗಿರುತ್ತೆ ಜಾಸ್ತಿ ಬರುತ್ತೆ ಇವಾಗ ಸ್ವಲ್ಪ ಕಡಿಮೆ ಇದೆ ಬರ್ತಾ ಇದೆ ಇಲ್ಲಿಂದ ಅದು ಹನಿ ಸಿಗ್ತಾ ಇದೆ ಒಂಥರ ಒಂದು ಫಾಲ್ಸ್ ಮಾತ್ರ ಯಾವಾಗಲೂ ಇದ್ದೇ ಇರುತ್ತೆ ಆಲ್ಮೋಸ್ಟ್ ಇವಾಗ ಈಗ ನವಂಬರ್ ಡಿಸೆಂಬರ್ ಇದೆ ಈಗ ಈ ಜನವರಿ ಫೆಬ್ರವರಿವರೆಗೂ ಇರುತ್ತೆ ಜನವರಿವರೆಗೂ ಇರುತ್ತೆ ಆ ಕ್ಲೋಸ್ ಆಗುತ್ತೆ

ಇದೆಲ್ಲ ಊಟ ಕುತ್ಕೊಳ್ಳೋಕೆ ಮಾಡಿದ್ದು ಅವರು ಆ ಟೈಮಲ್ಲಿ ಬುದ್ಧರು ಜೈನರು ಅವಾಗೆಲ್ಲ ಧ್ಯಾನ ಮಾಡ್ತಾ ಇದ್ರು ಧ್ಯಾನ ಧ್ಯಾನ ಮಾಡಿ ಇದೇ ಅವ್ರಿಗಿದ್ದು ಆ್ಯಕ್ಚುಲಿ ಹುರ್ಕೊಳಕೆ ಮಾಡಿರೋದು ಮನೆ ಥರ ಅವರಿಗೆ ಇಲ್ಲಿ ಯಾವುದು ಟೆಂಪಲ್ ಗುಂಪಲ್ ಅಂತ ಇರ್ತಿದ್ದಿಲ್ಲ ಎಲ್ಲರಿಗೂ ಅವ್ರಿಗೆ ಸಪ್ರೇಟ್ ರೂಮ್ಗಳಿದ್ದಾವೆ ಈ ಥರ ರೂಮ್ಗಳು ಅವರು ಸಿಗ್ತಾ ಇದ್ರು ಇವೆಲ್ಲರೂ ಹೇಳ್ತಾರೆ ಇವೆಲ್ಲ ಅವ್ರಿಗೆ ಇರೋಕ್ಕೆ ಇದು ದೇವಸ್ಥಾನ ಅದಕ್ಕೆ ಇದಕ್ಕೆ ಅಂತ ಇದು ಯಾವುದು ದೇವಸ್ಥಾನಕ್ಕಲ್ಲ ಯಾಕಂದರೆ ಇದು ಬುದ್ಧರು ಜೈನರು ಏನೋ ವಾಸ ಮಾಡ್ತಾಯಿದ್ರು ನೋಡಿ ನೋಡಿ ಅಲ್ಲಿ ಅರ್ಧ ಕೊರೆದು ಬಿಟ್ಟಿದ್ದಾರೆ ಇದು ಇದು ಅರ್ಧಕ್ಕೆ ನಿಂತ್ಕೊಂಡಿದೆ ಹಾಗಾಗಿ ಇವೆಲ್ಲ ಚಿಕ್ಕ ರೂಮ್ಗಳು ಅವರು ಇದ್ಕೊಳ್ಳೋಕ್ಕೆ ಇದು ಏನಂದ್ರೆ ಈ ತರ ಏನಕ್ಕೆ ಮಾಡಿದಾರೆ ಅಂದ್ರೆ ಇದೆಲ್ಲ ಊಟ ಕುತ್ಕೊಂಡು ಮಾಡೋದಕ್ಕೆ ಅವ್ರಿಗೆ ಧ್ಯಾನ ಮಾಡೋದಿಕ್ಕೆ ಅದಕ್ಕೋಸ್ಕರ ನೋಡಿ

ಇವೆಲ್ಲ ಕೇಂದ್ರಗಳು ಯಾವುದೋ ನಿಮ್ಗೆ ದೇವಸ್ಥಾನ ಅಂತ ಏನಲ್ಲ ಈ ಎಲ್ಲ ಕೇವಸ್ ಹೋಗುದ ಜೈದು ಏನಿದೆ ಎಲ್ಲ ಜಾಣಕೇಂದ್ರ ಎಲ್ಲ ಆ ಸೈಡ್ ಈ ಇದ್ದಾರೆ ಡೋರ್ ಎಲ್ಲ ಯುವ ಮಾಡಿರೋದು ತಂಬಿದೆ ಗೊತ್ತಾಗಿದೆ ಏನು ಮಳೆ ಬಂದರೂ ಜಗದ ಎಂಥದಿಲ್ಲ ಅಥವಾ ತಮ್ಮ ನೋಡಿ ಇವೆಲ್ಲ ಉಳಿಯಿಂದ ಹೊಡೆದಿರೋದು ನನ್ನ ಹುಳಿಯಿಂದ ಹೊಡೆದಿರೋದು ಈ ಥರ ಕೆಟ್ಟಿ ಕೆತ್ತಿ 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 ಮಾಡಿರೋದು ಇವೆಲ್ಲ ಇದು ಆ್ಯಕ್ಚುಲಿ ಸಿಮೆಂಟ್ ಮಾಡಿದ್ದಾರೆ ಇದ್ರ ಮೇಲೆ ಸಣ್ಣ ಮಿಕ್ಸ್ ಮಾಡಿ ಮಾಡಿ ಮಾಡಿರೋದು ಮೇಲೆ ಇದೆ ಆ್ಯಕ್ಚುಲಿ ಒಂದು ಎರಡು ಈ ಥರ ಕೌಂಟ್ ಮಾಡಿದರೆ ಆರ್ನೇರು ನಾನು ಮಾಡಿದ್ದು ಇದಕ್ಕೆ ಈ ಸೈಡು ಒಂದು ಇದು ಮಾಡಿದರೆ ಮೇಲ್ಗಡೆ ನಿಂತ್ಕೊಂಡು ನೋಡೋದಿಲ್ಲ ಬನ್ನಿ ಭಾಳ ಥರ ಮಾಡಿ ಏನಾದ್ರು ಒಂದು ಹಗ್ಗ ಕಟ್ ಕಟ್ಬೇಕಿಲ್ಲ ಪಿಲ್ಲರ್ ಪಿಲ್ಲರ್ಗೆ ಹಾಗಾಗಿ ಬಂದವರಲ್ಲ ಎಂತ ಜಗತ್ತಿದೆ ನಮ್ದು ಭಾರತದಲ್ಲಿ ಅಂತ ನೋಡ್ತಾ ಇದ್ದಾರೆ ಊರಿ ತುಂಬಿ ನೋಡಿ ಇಂತ ಸೋಮೇರಿಗಳು ದೇಶ ಹೆಂಗ್ ಉದ್ದಾರ ಆಗುತ್ತೆ ಮೋದಿ ಒಬ್ನೇ ಆಕ್ಟಿವ್ ರ ದೇಶದಲ್ಲಿ ಬೇರೆ ಯಾರು ಆಕ್ಟಿವ್ ಇಲ್ಲ ಚಸ್ಮಾ ಕೊಂಡು ಸುಸ್ತಾಗಿಬಿಟ್ಟಿದೆ ಸುಸ್ತಾಗಿದೆ ಇನ್ನು ಆರ್ಮಿಕ್ಕೆ ಹೋಗ್ಬೇರೆ ಇಲ್ಲ ಎಲ್ಲ ಎಲ್ಲ ಕಡೆ ಇದ್ದೇ ಇದೆ ನಿಮ್ಗೆ ಎಷ್ಟು ನೋಡಿದ್ರೆ ಸಾಕಾಗಲ್ಲ ಎಲ್ಲ ಕಡೆ ರೂಮ್ಗಳಿದಾವೆ ಎಲ್ಲ ಕಡೆಯೂ ಈ ತರ ಬುದ್ಧನ ಟೆಂಪಲ್ ಇದೆ ಆಮೇಲೆ ಶಿವನ್ ಟೆಂಪಲ್ ಮಾತ್ರ ಕೈಲಾಸ ಮುಂದೆ ಉಳಿದವ ಲೆಫ್ಟು ರೈಟ್ ಅವೇನು ಮೂವತ್ತು ಮೂವತ್ತೈದು ಐದ ಅದ್ರೆಲ್ಲ ಜೈನ್ರು ಆಮೇಲೆ ಬುದ್ಧರು ಇದ್ದಾರೆ ಬಟ್ ಶಿವನ್ ಟೆಂಪಲ್ ಒಂದು ಎರಡು ಇರ್ಬೋದು ಅಷ್ಟೇ ಜಾಸ್ತಿ ಇಲ್ಲ ಹಾಗಾಗಿ ಯಾಕಂದರೆ ಫಸ್ಟ್ ಮಾಡಿದ್ದೆ ಶಿವನ್ ಕೈಲಾಸ ಟೆಂಪಲ್ ಅದಾದಮೇಲೆ ಎಲ್ಲರೂ ವಲಸೆ ಬೇರೆ ಜಾಗದಿಂದ ಬಂದು ಇಲ್ಲಿರೋ ಇದನ್ನು ಕಲ್ಲುನು ತೆಗಿಬೋದು ಈ ಥರ ಈಸಿಯಾಗಿದೆ ಈ ಥರ ಮಾಡ್ಕೋಬೋದು ನಾವು ಅಂತಂದು ಎಲ್ಲರೂ ಮಾಡಿದ್ದಾರೆ ಹಾಗಾಗಿ ಬಟ್ ಇದು ಕಷ್ಟನೇ ಎಷ್ಟು ವರ್ಷ ಕಲ್ಲು ತೆಗೆದು ತೆಗೆದು ಮಾಡಿದ್ದಾರೆ ಅಂದರೆ ಭಾರಿ ಕಷ್ಟನೇ ಇಲ್ಲ ಈಸಿ ಅಲ್ಲ ಮಾಡೋದು ಅದು ಇನ್ನೊಂದು ಏನಂದರೆ ಇಲ್ಲಿರೋ ತೆಗೆದಿರೋ ಮಣ್ಣು ಇಲ್ಲಿರೋ ಕಲ್ಲುಗಳು ಎಲ್ಲಿ ಹಾಕಿದ್ರಂತ ಇಲ್ಲಿಯವ್ರಿಗೆ ಗೊತ್ತಿಲ್ಲ ಎಷ್ಟೋ ಜನ ಸೈಂಟಿಸ್ಟ್ಗಳು ಏಲಿಯನ್ ಅಂತಾರೆ ಆಮೇಲೆ ರಿಸರ್ಚ್ ಮಾಡೋಕ್ಕೇ ಆಗಲ್ಲ ಸೈಂಟಿಸ್ಟ್ಗಳು ಇದು ಯಾವ ಥರ ಮಾಡಿದ್ದಾರೆ ಅಂತ ಎಲ್ಲಿ ಹೋಗಿದೆ ಇಲ್ಲಿರೋ ಕಣ್ಣು ಕಲ್ಲು ಮಣ್ಣು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ ಇಲ್ಲಿವರೆಗೂ ಇದು ನಿಗೂಢನೇ ಬಟ್ ಸೈಂಟಿಸ್ಟ್ಗಳು ಬೇರೆ ಥರ ಹೇಳ್ತಾರೆ ಆಮೇಲೆ ಹಿಸ್ಟಾರಿಕಲ್ ಇದು ಬೇರೆ ಬೇರೆ ಥರ ಹೇಳ್ತಾರೆ ಜನರು ಬೇರೆ ಥರ ಬೇರೆ ಥರ ಹೇಳ್ತಾರೆ ಮಣ್ಣು ಎಲ್ಲಿ ತೆಗ್ದಿದ್ದಾರೆ ಇಲ್ಲಿ ಹಾಕಿರೋದು ಇನ್ನೂ ಗೊತ್ತಿಲ್ಲ ಇಲ್ಲಿ ಮೇನ್ ಟೆಂಪಲ್ ಅಂದರೆ ಕೈಲಾಸ ಟೆಂಪಲ್ ಒಂದೇ ಅದೇ ಒಂದು ಹಿಸ್ಟ್ರಿ ನಮ್ಮ ಜಗತ್ತಿನಲ್ಲಿ ಆ ಥರ ಒಂದು ಇನ್ನೂ ಮಾಡೋಕ್ಕಾಗಲ್ಲ ಮಾಡೋದಿಲ್ಲ ಯಾರು ಭಾರಿ ಕಷ್ಟ ಅದು ಒಂದು ಐದು ಫೀಟೋ ಹತ್ತು ಫೀಟೋ ಒಂದು ವಿಗ್ರಹ ಮಾಡ್ಬೋದು ಆದರೆ ಅಷ್ಟು ದೊಡ್ಡ ಒಂದು ದೇವಸ್ಥಾನ ಕೈಲಾಸ ಅನ್ನೋದು ಅಷ್ಟು ಜನ ಮಾಡಿದ್ದಾರೆ ಅದು ಲೆಕ್ಕನೇ ಇಲ್ಲ ಆದರೆ ಎಲ್ರಿಗೂ ಮಾತಾಡಿಕೊಂಡು ಒಂದು ಇದನ್ನು ಮಾಡಿದಾರಲ್ಲ ಒಂದು ಡಿಸೈನ್ ಮಾಡಿದಾರಲ್ಲ ಅದು ಗ್ರೇಟ್ ಅದು ಆ್ಯಕ್ಚುಲಿ ಯಾಕಂದರೆ ಸೇಮ್ ಆ್ಯಸ್ ಪರ್ ಇದು ನಾವು ಏನೋ ಬೈಕ್ ಮ್ಯಾನುಫ್ಯಾಕ್ಚರು ಕಾರ್ ಮ್ಯಾನುಫ್ಯಾಕ್ಚರ್ ಏನೋ ಒಂದು ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಕಂಪ್ನಿಯಲ್ಲಿ ಇಷ್ಟು ಜನ ಅಂತ ಇರ್ತಾರೆ ಓಪನಿಂದ ಸಾಧ್ಯನೇ ಇಲ್ಲ ಅದೇ ಥರ ಇದನ್ನು ಎಷ್ಟು ಲಕ್ಷ ಜನ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಎಷ್ಟು ವರ್ಷ ಮಾಡಿದ್ದಾರೆ ಗೊತ್ತಿಲ್ಲ ಇನ್ನೂ ಕರೆಕ್ಟಾಗಿ ಹಾಗಾಗಿ ಆದರೆ ಪ್ರಾಪರಾಗಿ ಫಿನಿಶಿಂಗ್ ಮಾಡಿದರೆ ಪ್ರಾಪರಾಗಿ ನೋಡೋದಕ್ಕೆ ಕೈಲಾಸ ಅಂತಂದು ಸಖತ್ತಾಗಿದೆ ಬನ್ನಿ ಅಲ್ಲೇ ಕೈಲಾಸ ಕೇಮ್ ಕೆ ಒ ನಂಬರ್ ಟೆನ್ನಲ್ಲಿದ್ದೀನಿ ಬನ್ನಿ ಹೋಣ オカイド、デオスタンナ ಅಲ್ಲಿಂದ ಕಿತ್ಕೊಂಡ್ಬಂದಿದ್ದಾರೆ ಹೌದಾ ಇದು ಆ್ಯಕ್ಚುಲಿ ಇಂಪಾರ್ಟೆಂಟ್ ಹೌದಾ ಹಿಂದ್ಗಡೆಯಿಂದ ಗ್ಯಾಪು ಆ ಒಂದೇ ಕಲ್ಲಲ್ಲೇ ಆ ಮೂರ್ತಿನ ಮಾಡಿ ಆಮೇಲೆ ಬುದ್ಧನ ಈ ಥರ ಕೊಡಿಸಿದ್ದಾರೆ ಇವೆಲ್ಲ ಧ್ಯಾನ ಕೇಂದ್ರಗಳು ಸೇಮ್ ಇದೇ ಥರ ಪಿಲ್ಲರ್ಗಳು ಪಿಲ್ಲರ್ಗಳು ಫುಲ್ ಈ ಕಡೆ ರೌಂಡ್ ಇದೆ ಈ ಫುಲ್ ಹಿಂಗೆ ರೌಂಡ್ ಹೋಗ್ಬಿಟ್ಟು ಈ ಕಡೆಯಿಂದ ಬರೋದು ಇಲ್ಲಿ ಕಾಣಿಸಲ್ಲ ಟಾರ್ಚ್ ಬೇಕಾಗಿತ್ತು ಆ್ಯಕ್ಚುಲಿ ಟಾರ್ಚ ಮಿಸ್ ಮಾಡಿದೆ ನಾನು ಹಂಗಾಗಿ ಹೌದಾ ನೋಡಿ ಇದು ಯಾವ ಥರ ಮಾಡಿದ್ದಾರೆ ನೋಡಿ ಅಲ್ಲಿಂದ ಬೆಳಗ್ಗೆ ಬರೋಕ್ಕೆ ಒಂದು ಕಿಂಡಿ ಮಾಡಿದ್ದಾರೆ ಅಲ್ಲಿಂದ ಡೈರೆಕ್ಟಾಗಿ ಗೋಪುರಕ್ಕೆ ಸೇಮ್ ಏನು ಬುದ್ಧೊಂದು ಇದೆಯಲ್ಲ ಅದ್ರ ಮೇಲಡೆ ಅದಕ್ಕೆ ಕರೆಕ್ಟಾಗಿ ಇದೆಲ್ಲ ಸಿಂಗಲ್ ಸ್ಟೋನ್ ಇದು ಅದು ಗ್ರೇಟ್ ಆ್ಯಕ್ಚುಲಿ ಸಿಂಗಲ್ ಸ್ಟೋನಲ್ಲಿ ಒಂದೇ ಕಲ್ಲಲ್ಲಿ ಮಾಡಿರೋದು ಯಾವುದು ಜಾಯಿಂಟ್ ಗೀನ್ ಯಾವುದಿಲ್ಲ ಯಾಕಂದರೆ ಇದು ಕೇವ್ ಕೇವ್ ಇರೋದಕ್ಕೆ ಒಂದೇ ಕಲ್ಲೇ ಇರುತ್ತೆ ನೋಡಿ ಈ ಥರ ಪಿಲ್ಲರ್ಗಳು ಎಷ್ಟೊಂದಿದ್ದಾವೆ ಎಷ್ಟು ಎರಡು ನಾಲ್ಕು ಆರು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹನ್ನೆರಡು ಏಳು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತು ಮೂವತ್ತು ಮೂವತ್ತು ಮೂವತ್ತಿದಾವೆ ಪಿಲ್ಲರ್ ಆಲ್ಮೋಸ್ಟ್ ಮೂವತ್ತು ಪಿಲ್ಲರ್ಗಳಿದ್ದಾವೆ ನೋಡಿ ಇಲ್ಲಿಂದ ಜಂಪ್ ಮಾಡಬಾರ್ದು ಅಂತ ಹಾಕಿರೋದಿಲ್ಲ ಯಾಕಂದರೆ ಇದು ಇದು ಆ್ಯಕ್ಚುಲಿ ಇದಂಥದ್ದೆ ಒಂದು ರೌಂಡ್ ಎಲ್ಲರೂ ಬಟ್ ಏನಕ್ಕೆ ಕ್ಲೋಸ್ ಮಾಡಿದರೆ ಗೊತ್ತಿಲ್ಲ ನೋಡಿ ಈ ಕಡೆಯಿಂದ ಇಲ್ಲಿ ಬೆಳಕು ಆ ಸೈಡಲ್ಲೇ ಆ ಪಿಲ್ಲರ್ ಓಪನ್ ಮಾಡಿದ್ದಾರೆ ಹೌದಾ ಇದು ಮೇನ್ ಎಂಟ್ರೆನ್ಸು ಈ ಕಡೆ ಎಲ್ಲ ಇದು ಮಾಡಿದ್ದಾರೆ ಬಟ್ ಏನಂದರೆ ಈ ಥರ ಮಾಡೋದ್ರಿಂದ ಬೆಳಕು ಈಸಿಯಾಗಿ ಹೋಗ್ಬೇಕು ಹೌದಾ ಎಷ್ಟಿದೆ ಫೋಕಸ್ ನೋಡಿ ಒಂದು ಮನೆಯಲ್ಲಿ ಕಿಡಿಕಿ ಏನಕ್ಕೆ ಬೇಕು ಅಂತ ಒಂದು ಮನೆಯಲ್ಲಿ ಕಿಟಕಿ ಏನಕ್ಕೆ ಬೇಕಂತ ಇದರಿಂದನೇ ಗೊತ್ತಾಗುತ್ತೆ ಒಂದು ಚಿಕ್ಕ ಇದರಿಂದ ಇಷ್ಟು ಬೆಳಕಾಗುತ್ತೆ ಹೌದಾ ಏನ ಸರ್ ಮೇಲೆ ಹೊರಟ ನೀ ಪಟ್ಟ ತಂದೆ ಅದಕ್ಕಿಲ್ಲ ಅಲ್ಲಿದೆಯಲ್ಲ ಇಲ್ಲ ಇಲ್ಲ ಬಿಡ್ಬೇಕು ಇದು ಇನ್ನೊಂದು ಅಷ್ಟೇ ಇಂಪಾರ್ಟೆಂಟ್ ಜಾಸ್ತಿ ಏನಿಲ್ಲ ನೋಡಿರಿ ಅಷ್ಟೇ ಅಷ್ಟೇ ನೋಡ್ಕೊಂಡು ಹೋಗ್ಬಿಡ ಜಾಗ ಎಷ್ಟು ನೀಟ ಮಾಡಿದ್ರ ಮೆಟ್ಲು ನೋಡಿ ಎಷ್ಟ ಮಾಡಿದ್ದಾರೆ ಆರಾಮಾಗಿ ಹೋಗ್ಬಹುದು ಆರಾಮಾಗಿ ಬರ್ಬೋದು ಹಾಗೆ ಇದು ಚಿಕ್ಕದ ಮಾಡಿ ಯಾಕಂದ್ರೆ ಆವಾಗಿನ ಕಾಲದಲ್ಲಿ ಅವರು ಚಿಕ್ಕದ ಮಾಡಿಲ್ಲ ಕಟ್ ಮಾಡಕ್ಕೆ ಕಷ್ಟ ಆಗುತ್ತೆ ಕಲ್ಲುಗಳನ್ನ ಅಂತ ಅವಾಗ ಬೇಜಾರು ಮಾಡಿಕೊಂಡು ಮಾಡಿದ್ದು ಎಲ್ಲ ಅರ್ಧ ಆಗಿಲ್ಲ ಯಾವ ಸಂಪೂರ್ಣ ಆಗಿಲ್ಲ ಎಲ್ಲ ಈ ಥರ ಕೆಲಸ ಇದ್ದರು ಇದು ಎಲ್ಲ ಅರ್ಥ ಅರ್ಥ ಇಟ್ಕೊಂಡಿರೋದು ಹಾಗೆ ಸಂಪೂರ್ಣ ಆಗೇ ಇಲ್ಲ ಇದು ಈ ಮೇಲಿಂದ ಮೇಲಿಂದ ಕೆಲಸ ಮಾಡಿದ್ರೆ ಇದು ಇದು ಮಾಡೋದು ಆದರೆ ಕಂಪ್ಲೀಟ್ ಆಗಿಲ್ಲ ಇದು ಆ ಮೆಡಿಟೇಷನ್ ಗುಹೆ ಮಾಡೋದಕ್ಕೆ ಇದು ಪ್ರೂವ್ ಮಾಡೋದಕ್ಕೆ ಮಾಡಿದ್ದಾರೆ ನಾವು ಏನಕ್ಕೆ ಯಾಡೇ ನಿಂತ್ಕೊಂಡಿದ್ದೀವಿ ಅದೇ ಇದು ಬಟ್ ಇಲ್ಲೇ ಮೇ ಮೇರೆಡೆ ನಿಂತ್ಕೊಂಡು ನೋಡೋದಕ್ಕೆ ಬಾಲ್ಕನಿ ಥರ ಮಾಡಿದ್ದಾರೆ ಇದು ಹೌದಾ ಹಾಂ ಬಿದ್ದು ಹೋಗ್ತಾರೆ ಅಂತ ಬಟ್ ಇದು ಯಾಕೆ ಓಪನ್ ಮಾಡಿಲ್ಲ ಅಂತ ಗೊತ್ತಿಲ್ಲ ಚೆನ್ನಾಗಿತ್ತು ನೋಡೋಕ್ಕೆ ಇದೇ ಬಾಲ್ಕನಿ ಥರ ಒಂದು ಮನೆ ಏನಿತ್ತು ಅದನ್ನ ನಂಬರ್ ಹನ್ನೆರಡರಲ್ಲಿ ಇದ್ದೀವಿ ಹನ್ನೆರಡಕ್ಕೆ ಬಂದಿದ್ದೀವಿ ಇನ್ನೂ ಮೂವತ್ತಿದೆ ಅಂತ ಗುರು ಮೂರು ಕಿಲೋಮೀಟರ್ ಇದೆ ಅಂತೇಳಿ ಹೆಂಗೆ ನೋಡೋದು ಅಲ್ಲ ಅಂತ ಇದು ಬುದ್ಧನಂತ ಹೇಳೋಲ್ಲ ಕೇಳೋ ಇಲ್ಲಿ ಹೇಳ್ತಾರೆ ನೋಡಿ ಇದು ಮೂರು ಫ್ಲೋರ್ ಮೂರು ಫ್ಲೋರ್ಕ್ಕೆ ಇದೆಲ್ಲಾ ಯಾಕಂತಾ ಒಂದು ದೊಡ್ಡ ನೋಡಿ ಕೇಳಬೇಕು ಅಲ್ಲಿನೇ ಮೂರು ಫ್ಲೋರ್ ಕೇಂದ್ರ ஜன மோ நோடி

ಇದು ಸಿಎಂ ಕೈಲಾಸ ಟೆಂಪಲ್ ಥರ ಇದು ಸಹ ಶಿವಂದು ಹ್ಞೂ ಶಿವನ ಟೆಂಪಲ್ ಇದು ಹಾಂ ದೇವಸ್ಥಾನ ಅಲ್ಲ ಸರ್ ಇದು ದೇವಸ್ಥಾನ ಕೆತ್ತ ಬಿಸಾಕಿದ್ದಾರೆ ಪೂಜೆ ಅಂತ ಮಾಡಲ್ಲ ನೋಡಿ ಪ್ರದಕ್ಷಿಣೆ ಪ್ರದಕ್ಷಿಣೆ ಅಷ್ಟೇ ಇದೀಗ ಒಂದು ಶಿವ ಮಾಡಿ ಬಟ್ ಇನ್ನೊಂದು ಮಾತ್ರ ಟೆಂಪಲ್ ಮಾಡಿ ಇನ್ನೊಂದು ಟೆಂಪಲ್ ಮಾಡಿದ್ದರು ಸಪ್ರೇಟ್ ಆಗಿ ಒಂದು ಇತ್ತು ಹಾಂ ನಾನು ಇವತ್ತು ಹೀಗಾಗಿ ಇದಾಗಿದೆ ನೋಡಿ ಈ ಶೈಲಿಯಲ್ಲಿ ನಮ್ದು ಹಾಂ ಇವೆಲ್ಲ ನಮ್ದೇ ಎಲ್ಲ ರೂಮ್ಗಳು ಅದಕ್ಕೆ ಅದಕ್ಕೆ ಇದಕ್ಕೆ ಅನ್ಸುತ್ತೆ ಈ ರೀತಿ ಊರುಗಳೆಲ್ಲ ಯಾಕಂದರೆ ನಾವೆಲ್ಲ ಚಿಕ್ಕವ್ರಿಗೆ ನೋಡ್ತಾಯಿದ್ದೀವಿ ಮನೆಯಲ್ಲೆಲ್ಲ ರೂಪಾಯ್ಕೆಲ್ಲ ಒಂದು ಕಲ್ಲು ಇತ್ತು ಮಸಾಲ ರೂಪಕ್ಕೆ ಅದೇ ಥರ ಇವೆಲ್ಲ ಶೇಪ್ಗಳಿದಾವೆ ಅವೆಲ್ಲ ಏನು ಧ್ಯಾನ ಮಾಡ್ತಾ ಇದ್ದಲ್ಲ ಅವರೆಲ್ಲ ಮಾಡ್ಕೊಂಡಿರೋ ಊಟಕ್ಕೆ ಅಂತ ಮಾಡಿಕೊಂಡಿರೋ ಇದಾದ ಮಸಾಲ ಇದು ಐಟಮ್ ಮಾಡೋಕ್ಕೆ ಒಂದು ರೂಪಾಯಕ ಮಾಡಿರೋ ಸೋಲ್ ಎಲ್ಲ ಕಡೆಯೂ ಇದಾವೆ ನೋಡ್ರಿ ಸ್ಲೋ ಮಾಡಿದರೆ ಇಲ್ಲಿ ಒಳ್ಳೇದು ಸೇಮ್ ಏನಂದ್ರೆ ನಾವೇನು ಊರಲ್ಲಿ ಮಾಡಿರ್ತೀವಿ ರುಬ್ಬಕಂತ ಅದೇ ತರ ಸೇಮ್ ಮಾಡ್ಕೊಂಡಿದೆ ಇವೆಲ್ಲ ಅದಕ್ಕೋಸ್ಕರ ಇಲ್ಲಿ ಯಾವ್ದೋ ದೇವಸ್ಥಾನ ಅಂತ ಇರಕ್ಕಿಲ್ಲ ಎಲ್ಲ ಅವರಿಗೆ ಧ್ಯಾನ ಕಂಟ್ರೋಲ್ ಮಾಡ್ಕೊಂಡಿರೋ ಒಂದು ರೂಮ್ಗಳು ಎರಡು ಫ್ಲೋರ್ ಇದೆ ಒಂದು ಫ್ಲೋರ್ ಫಸ್ಟ್ ಎರಡು ಇನ್ನು ಹೈಟ್ ಇದೆ ಬೆಟ್ಟ ಹೈಟ್ ಇರೋದಕ್ಕೆ ಸ್ವಲ್ಪ ಹೈಟ್ ಮಾಡಿದ್ದಾರೆ ಬಟ್ ಇನ್ನೇನೋ ಟೈಮ್ ಸಿಗುತ್ತೆ ಅಂದ್ರೆ ಹೋಗಿರೋದೇನು ಹಾಳಾಗಿರೋದೇ ಸಿಕ್ಕೇಟ್ ಇದೆ ಒಂದು ನಾರ್ಮಲಾಗಿ ಏನು ಏನ್